Hello friends, welcome to my YouTube channel. ನಾನಿವತ್ತು ನೀವು ಹುರುಳಿಕಾಳನ್ನು ಕುದಿಸಿರ್ತೀರ, ಕುದಿಸಿರೋ ನೀರಿಂದ ಒಂದು ಒಳ್ಳೆ ಸಾಂಬಾರು ಅಥವಾ ಸೂಪು, ಸೂಪ್ ಥರನೂ ಕುಡಿಬೋದು ನಾವು ಇದನ್ನು, ಸಾಂಬಾರು ಥರ ಅನ್ನ ಬಿಸಿ ಅನ್ನದ ಜೊತೆನೂ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಇಲ್ಲೇ ಹುರುಳಿಕಾಳನ್ನು ಕುದಿಸಿಟ್ಟಿದ್ದೆ. ಆ ಕುದಿಸಿರೋ ಹುರುಳಿಕಾಳನ್ನು ಮೇಲೆ ಏನು ನೀರಿರುತ್ತಲ್ಲ, ನಾವು ಅದನ್ನು ಕಟ್ ಅಂತೀವಿ, ಅದನ್ನು ತೊಗೋಬೇಕು. ನೀವು ಬೇಕಿತ್ತಂದ್ರೆ ಒಂದಿಷ್ಟು ಹುರುಳಿಕಾಳು ತೊಗೋಬೋದು. ಅದಕ್ಕೆ ಬೇಕಾಗಿರೋದು ನೋಡಿರಿ, ಇದಕ್ಕೆ ಹುಣಸೆಹಣ್ಣು, ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕಿಟ್ಟಿರ್ಬೇಕು. ನೋಡಿ, ಇಲ್ಲೆಲ್ಲ ಮೇಲೆ ಕಾಣುತ್ತಲ್ಲ ಈ ಥರ ನೀರು, ನಾವು ಅದನ್ನು ಹುರುಳಿ ಕಟ್ಟು ಅಂತೀವಿ. ಇದಕ್ಕೆ ನಾವು ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ಒಂದು ಕೊಬ್ಬರಿ, ಅಂದ್ರೆ ಒಂದು ಹೋಳು, ಒಂದು ಹೋಳು ಕೊಬ್ಬರಿ. ನಾನಿಲ್ಲಿ ಹಸಿ ತೊಗೊಂಡಿಲ್ಲ, ಒಣ ಕೊಬ್ಬರಿ ತೊಗೊಂಡೀನಿ. ನೀವು ಹಸಿದನ್ನು ತೊಗೋಬೋದು, ಬಟ್ ಒಣದು ತೊಗೊಂಡ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ. ಒಣ ಕೊಬ್ಬರಿ ಕಟ್ ಮಾಡಿಕೊಂಡು ಈ ಥರ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕು ಚೆನ್ನಾಗಿ, ತುಂಬ ಟೇಸ್ಟ್ ಆಗಿರುತ್ತೆ ಇದು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ, ಈ ಥರ ಸ್ವಲ್ಪ ಜಾಸ್ತಿನೇ ಹುರಿಬೇಕಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಸೂಪ್ ಥರನೂ ಕುಡಿಬೋದು ಇದು. ಹುರುಳಿಕಟ್ಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವೇನು ಮಾಡ್ತೀವಿ, ಹುರುಳಿಕಾಳು ಕುದಿಸಿದ ಮೇಲೆ ಆ ನೀರೆಲ್ಲ ಚೆಲ್ಲಿಬಿಡ್ತೀವಿ. ಯಾಕಂದರೆ ಎಲ್ಲ ಪೋಷಕಾಂಶಗಳು ಅಥವಾ ಪ್ರೋಟೀನ್ಸ್ ಇರೋದೇ ಆ ನೀರೊಳಗೆ. ಆದ್ದರಿಂದ ನಾವು ಆ ನೀರನ್ನು ತಗೊಂಡು ಒಂಥರ ಸೂಪ್ ಥರ ಮಾಡ್ಕೋಬೋದು, ಸಾಂಬಾರು ಥರ ಮಾಡ್ಕೋಬೋದು. ನೋಡಿ, ಈಗ ಕೊಬ್ಬರಿ ಸ್ವಲ್ಪ ಹುರಿದಿದ್ದೀನಿ. ಅದರೊಳಗೆ ನಾವು ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿ ಹುರ್ಕೋಬೇಕಾಗತ್ತೆ. ಈ ಥರ ಸ್ವಲ್ಪ ಫ್ರೈ ಮಾಡಬೇಕು ಬೆಳ್ಳುಳ್ಳಿ ಹಾಕಿದ ತಕ್ಷಣ. ಈಗ ಇದಾಗಿದೆ. ಇದು ಇಷ್ಟು ಇಷ್ಟು ಹುರಿದ್ರೆ ಸಾಕು. ಇದನ್ನ ಒಂದು ಪ್ಲೇಟಿಗೆ ತಕ್ಕೊಂಡು ಈಗ ಅದೇ ಹಂಚಿಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಹುರ್ಕೋಬೇಕು. ಇಲ್ಲಿ ಒಗ್ಗರಣೆ ಕೊಡೋಕೆ ನಾನು ಒಂದು ಗಡ್ಡೆ ಟೊಮೊಟೊನ ಹೆಚ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ. ಇಲ್ಲಿ ನಾನು ಮಸಾಲೆ ಖಾರ ಆಲ್ರೆಡಿ ಮಾಡಿ ಹೇಳಿದ್ದೀನಿ ಹೇಗೆ ಅಂತ, ಅದನ್ನು ಎರಡು ಸ್ಪೂನನ್ನು ಹಾಕ್ತಾಯಿದ್ದೀನಿ ಮಸಾಲೆ ಖಾರ.
ಇದು ಆಲ್ರೆಡಿ ನಾವು ವಿಡಿಯೋನೂ ಮಾಡೀನಿ ಮಸಾಲೆ ಖಾರ ಹೇಗೆ ಮಾಡೋದಂತ. ಇದಕ್ಕೆ ಸ್ವಲ್ಪ ಬೆಲ್ಲ, ನಾವು ಯಾಕಂದ್ರೆ ಹುಣಸೆ ಹುಳಿ ಹಾಕೋದ್ರಿಂದ ಇದು ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ, ಅದು ಮಸಾಲೆ ಖಾರ, ಇದು ಬರೀ ಅಚ್ಚ ಖಾರದ ಪುಡಿ. ಇಲ್ಲಿ ನೋಡಿ ಎಣ್ಣೆ ಕಾಯಕ್ಕಿಟ್ಟು ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾವೀಗ ಕೊಬ್ಬರಿ ಹುರ್ಕೋಬೇಕಾದ್ರೆ ಬೆಳ್ಳುಳ್ಳಿ ಹುರ್ಕೊಂಡಿದ್ದೀವಿ, ಆದ್ದರಿಂದ ಸ್ವಲ್ಪ ಹಾಕಿದರೆ ಸಾಕು. ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಚಟಪಟ ಅಂದಮೇಲೆ ನಾವೇನು ಟೊಮೊಟೊ ಹೆರ್ಚ್ಕೊಂಡೆಲ್ಲ ಮಸಾಲೆ ಹಾಕ್ಕೊಂಡಿದ್ವಲ್ಲ ಅದನ್ನ ಇದ್ರೊಳಗೆ ಎಣ್ಣೆ ಒಳಗೆ ಹಾಕಿಬಿಡ್ಬೇಕೀಗ. ಸ್ವಲ್ಪ ನೀರು ಹಾಕ್ದೇ ಕೈ ಆಡಿಸ್ತಾನೆ ಇರಬೇಕು. ಇದು ಒಂದು ಅಂದ್ರೆ ಲೋ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಒಂದು ಒಂದು ನಿಮಿಷ ಆಗುವಷ್ಟು ಬಿಡಬೇಕು ಇದನ್ನು. ಅಂದ್ರೆ ಮಸಾಲೆ ಎಲ್ಲ ಎಣ್ಣೆ ಒಳಗೆ ಸ್ವಲ್ಪ ಕುದಿಬೇಕು. ಈಗ ಇದಕ್ಕೆ ಹುಣಸೆ ರಸ, ನಾವು ಹುಣಸೆಹಣ್ಣು ಏನು ನೆನೆ ಇಟ್ಟಿದ್ವಲ್ಲ ಆ ಹುಣಸೆ ರಸ ಹಾಕ್ಕೋಬೇಕು. ನಿಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹುಳಿ ಸ್ವಲ್ಪ ಜಾಸ್ತಿನೇ ಇರಲಿ, ಅಂದಾಗ ಚೆನ್ನಾಗಿರುತ್ತೆ ಇದು ಹುರುಳಿ ಕಟ್ಟು. ನೀವು ಎರಡು ದಿನ ಇಟ್ರೂ ಏನೂ ಆಗಲ್ಲ ಇದು ಸಾಂಬಾರು, ಅಥವಾ ಸೂಪ್ ಅಂತಲೂ ಮಾಡ್ಬೋದು ನಾವು ಇದನ್ನು. ಈಗ ನೋಡಿ ಹುರುಳಿ ಕಟ್ಟು ಅಂದ್ರೆ ಹುರುಳೆ ಕುದಿಸಿರೋ ಅಂಥ ನೀರನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ನಾನು ಸ್ವಲ್ಪ ಹುರುಳಿಕಾಳನ್ನು ಎತ್ತಿಟ್ಕೊಂಡಿದ್ದೆ. ಈಗ ನಾವೇನು ಕೊಬ್ಬರಿ ಹುರ್ಕೊಂಡಿವಲ್ಲ ಅದನ್ನು ಈಗ ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಇದು ಕುದಿಯೋಷ್ಟರೊಳಗೆ ನಾವು ಅದನ್ನು ಮಸಾಲೆ ರುಬ್ಕೊಂಡ್ಬಿಡೋಣ. ಇಲ್ಲಿ ನೋಡಿ ನಾವೇನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಕೊಬ್ಬರಿ, ಜೀರಿಗೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ, ಇದಕ್ಕೆ ಸ್ವಲ್ಪ ಮೇನ್ ಅಂದರೆ ಇದಕ್ಕೆ ಒಣ ಕರಿಬೇವನ್ನು ಹಾಕಬೇಕು. ಹಸಿ ಕರಿಬೇವಲ್ಲ, ಒಣ ಕರಿಬೇವು. ನೋಡಿ ಇದನ್ನ ಈ ಥರ ರುಬ್ಬಿದ ಮೇಲೆ ನೀರು ಹಾಕ್ದೇ ರುಬ್ಬಬೇಕು. ಅದಾದಮೇಲೆ ನಾವೇನು ಎಕ್ಸ್ಟ್ರಾ ಒಂದೆರಡು ಹುರುಳಿ ಕಾಳನ್ನು ಇಟ್ಟಿದ್ವಲ್ಲ ಅದನ್ನ ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡಿ ಇನ್ನೊಮ್ಮೆ ರುಬ್ಬಬೇಕಾಗತ್ತೆ. ನೋಡಿ ಕೊಬ್ಬರಿ ಮತ್ತು ಹುರುಳಿಕಾಳು ಎರಡನ್ನೂ ಮಿಕ್ಸ್ ಮಾಡಿ ರುಬ್ಬಬೇಕಿಲ್ಲಿ. ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ ಅಂತೂ ಇನ್ನೂ ಟೇಸ್ಟಾಗಿರುತ್ತೆ ಇದು. ನೋಡಿ ಈ ಥರ ರುಬ್ಬಿದ ಮೇಲೆ ಇಲ್ಲಿ ನೋಡಿ ನಾನು ಒಗ್ಗರಣೆ ಕೊಟ್ಟಿದ್ದೆಲ್ಲ ರಸ ಕುದೀತಾ ಇದೆ. ಈಗ ಅದಕ್ಕೆ ನಾವೇನು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಕೊಬ್ಬರಿ ಮತ್ತು ಹುರುಳಿಕಾಳು ಇದನ್ನು ಸೇರಿಸ್ಬೇಕು ಇದಕ್ಕೆ. ನಿಮಗೆ ಎಷ್ಟು ತೆಳು ಬೇಕಾದ್ರೆ ತೆಳು ಮಾಡ್ಕೋಬೋದು, ಗಟ್ಟಿ ಬೇಕಾದ್ರೆ ಗಟ್ಟಿನೂ ಮಾಡ್ಕೋಬೋದು ಇದನ್ನು. ನೀವು ಅನ್ನದ ಜೊತೆ ನಾವು ಇದನ್ನು ಮಾಡ್ತೀವಿ ಅಂದ್ರೆ ಸ್ವಲ್ಪ ಅಷ್ಟ್ರಾಗ ಗಟ್ಟಿ ಇರಲಿ, ನಾವಿಲ್ಲ ಸೂಪ್ ಥರ ಕುಡಿತೀವಿ ಅಂದ್ರೆ ಸ್ವಲ್ಪ ತೆಳುವಾಗೇ ಇರಲಿ. ನೋಡಿ ಇಷ್ಟಾದರೆ ಸಾಕು. ಇದು ಅನ್ನ ಮತ್ತು ಸೂಪು ಎರಡಕ್ಕೂ ಬರುತ್ತೆ ಇದು.
ಇದು ಸ್ವಲ್ಪ ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು. ಅಂದರೆ ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.